ಜನಪ್ರಿಯ ಅಪಾರ್ಟ್ಮೆಂಟ್.
ಜನಪ್ರಿಯ.
ಜನಪ್ರಿಯ ಅಪಾರ್ಟ್ಮೆಂಟ್.
ನೀವಾ ಅಪಾರ್ಟ್ಮೆಂಟಾ?
ಅಲ್ಲ, ಅಪಾರ್ಟ್ಮೆಂಟ್ ಅಲ್ಲಿ ನಾನು ಇರೋದು ವಾಸ.
ಓ ಸರಿ.
ಅಲ್ಲಿ there is association ಇದೆ. ಅಲ್ಲಿ ಎಲೆಕ್ಷನ್ ಆಯ್ತು. They requested me to issue a legal notice to the Indian Overseas Bank to permit them to operate the association account and stop payment against the respondent number one who claims he is a president illegally. So according to my legal notice, Indian Overseas Bank stopped the payment in favor of the second respondent, permitted the my clients. Against agreed by that, they have attacked me on the same night, 19/12/2021, they were attacked me. On next day morning, 8 o'clock, I went to the police station. I filed a complaint against them. Police has registered case against him. As a counter blast, they have given a complaint saying that ನಾನು ಶಿವಾನಂದ ದೀಕ್ಷಿತ್ ಜನಪ್ರಿಯ ಅಪಾರ್ಟ್ಮೆಂಟ್ ಅಧ್ಯಕ್ಷನಾಗಿದ್ದೇನೆ. ನಾನು ಸುಮಾರು 1 ಗಂಟೆ 30 ನಿಮಿಷ ಕಂಪ್ಲೇಂಟ್ ನಾರಾಯಣ ಅಯ್ಯಂಗಾರ್ ಮತ್ತು ನಮ್ಮ ಮಾತುಕತೆ ನಡೀತಾ ಇತ್ತು.
ಆಯ್ತು ಆಯ್ತು ಆಯ್ತು, ಹಾ ಹೇಳಿ.
ಆದ್ರೆ ನಾರಾಯಣ ಅಯ್ಯಂಗಾರ್ ಅವರು ನನ್ನನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ ಶಾಂತಿ.
ನೀವು ಅವ್ರಿಗೆ ದೈಹಿಕವಾಗಿ ಹಲ್ಲೆ ಮಾಡಿದ್ರ?
ನಾನು ದೈಹಿಕವಾಗಿ ಮಾಡ್ತಾ ಇದ್ದೆ. ನಾನು 70 ವರ್ಷ, ಅವ್ರಿಗೆ 40 ವರ್ಷ.
ನೀವು?
ನಾನು ಅವ್ರ ಮೇಲೆ ಕೇಸ್ ಹಾಕಿದ್ದೆ, ಕೇಸ್ ರಿಜಿಸ್ಟರ್ ಆಯ್ತು ಅವ್ರಿಗೆ. ಅವರು ಪೊಲೀಸರು ಅವ್ರಿಗೆ ಕೇಸ್ ರಿಜಿಸ್ಟರ್ ಮಾಡಲಿಲ್ಲ. They have given an NCR. NCR ಆದ್ಮೇಲೆ they brought pressure. ಅಲ್ಲಿ ಇವರ ತಮ್ಮದೇ ಎರಡು ಜಡ್ಜ್ಮೆಂಟ್ ಇದೆ.
ಹೌದಾ?
Without taking permission of the magistrate, they cannot register case, file FIR ಆಗ್ತದೆ.
ಏ ಒಫೆನ್ಸ್ ಏನು?
One five offence 323, 504.
ಎಲ್ಲ ನಾನ್ ಕಾಗ್ನಿಸಬಲ್. Where is the permission?
Permission ತಗೊಂಡಿಲ್ಲ ಅವರು. ಇದು ತಮ್ಮದೇ ಜಡ್ಜ್ಮೆಂಟ್ ಇದೆ.
ಗೊತ್ತಾಯ್ತು ಸರ್, ಒಂದ್ ನಿಮಿಷ.
ಹಾ, ಎರಡು ಜಡ್ಜ್ಮೆಂಟ್. ಆಮೇಲೆ ಇನ್ನೊಂದು peculiar thing, the
ಈಗ ನಿಮ್ಮ ಜನಪ್ರಿಯತೆ ಅರ್ಥ ಆಯ್ತು ನನಗೆ, ತಲೆ ಕೆಡ್ಸ್ಕೊ.
The learned, ಇನ್ನೊಂದು second, learned magistrate took cognizance on 7/7/2021, register order to register case 323 and 504 and order to issue summons. And further he ordered that 22/10/2001, he need not be issue summons because of the COVID.
O
Strict ಆಗಿ ಹೇಳಿದ್ರು. ಈ in spite of strict order from the learned magistrate, police have taken the summons to my house. When I went to Mysore, ನಾನು ಮೈಸೂರಲ್ಲಿ ಇದ್ದೀನಿ.
Covid ಅಲ್ಲಿ? ಕೋವಿಡ್ ಅಲ್ಲಿ?
ಅವತ್ತು 16th, in 3 days ಇದೆ. ಅವರು ಆರ್ಡರ್ ಇದೆ ಕೋರ್ಟ್, ಸಮನ್ಸ್ ಮಾಡಬಾರ್ದು ಡ್ಯೂ ಟು ಕೋವಿಡ್ ಅಂತ. They come to my house when in my absence, they forcibly serve the summons on my wife, took the signature. ಆ ಸಮನ್ಸ್ ಅಲ್ಲಿ ಏನಿದೆ ಅಂತ ತೋರಿಸೋಣ. ಅನೆಕ್ಸ್ಚರ್ ಎ. ಸಾಹೇಬರು ರಿಜಿಸ್ಟರ್ ಮಾಡಿದ್ರು 323, 504. ಇವ್ರು ಸಮನ್ಸ್ ಕೊಟ್ಟಿರೋದು ನೋಡಿ ಸ್ವಾಮಿ.
ಏನ್ 302 ಹಾಕಿದಾರಾ?
ಅಲ್ಲ, 323, 3 504, 506, 149 returns ಎಲ್ಲದಕ್ಕೂ ಸಮನ್ಸ್ ಕೊಟ್ಟಿದ್ದಾರೆ. ಅವ್ರು ಮಾಡಿರೋದು ಎರಡಕ್ಕೆ, ಇವ್ರು ನಾಲ್ಕು ಸಮನ್ಸ್ ಕೊಟ್ರು. ಅವತ್ತು ಇದಾಗ್ತು. ಆಮೇಲೆ ತಿರ್ಗಾ ಸಾಹೇಬ್ರು ನೆಕ್ಸ್ಟ್ ಡೇ ಆರ್ಡರ್ ಕೊಟ್ರೆ ತಿರ್ಗಿ ಸಮನ್ಸ್ ಹೊಸದಾಗಿ ಬರೀಲಿಲ್ಲ. 7/7/21 ಮಾಡಿರೋ ಸಮನ್ಸ್ನೇ ಈ ಪೊಲೀಸ್ ಅವರೇ ಅದ್ರ ಮೇಲೆ ರೌಂಡ್ ಮಾಡ್ಬಿಟ್ಟು ಇನ್ನೊಂದು ಡೇಟ್ ಕೊಟ್ಟಿದ್ದಾರೆ.
ರೌಂಡ್ ಮಾಡಿದ್ರ?
ಅವರ ನೋಡಿ ಸ್ವಾಮಿ, ಇಲ್ಲಿ ನೋಡಿ, ಅನೆಕ್ಸ್ಚರ್ ಎ.
ಓ, ಅವರೇ ರೌಂಡ್ ಮಾಡ್ಬಿಟ್ಟಿದ್ದಾರೆ.
ಅವರ ನೋಡಿ, ಅನೆಕ್ಸ್ಚರ್ ನೋಡಿ, ಇದು ಅನೆಕ್ಸ್ಚರ್ ಎ.
ನೋಡಿದೆ, ರೌಂಡ್ ಕಾಣಿಸ್ತಾ ಇದೆ.
22/10 ಮಾಡಿದ್ರು.
ರೌಂಡ್ ಕಾಣಿಸ್ತಾ ಇದೆ.
ಅದಾದ್ಮೇಲೆ ಸೇಮ್ ಸಮನ್ಸು ಸಿಗ್ನೇಚರ್ ತಗೊಂಡಿದ್ರಲ್ಲ ನನ್ನ ಮಿಸ್ಸಸ್ ಅದು, ಅದ್ರ ಮೇಲೆ 22/10 ರೌಂಡ್ ಹೊಡ್ಬಿಟ್ಟು 8/2 ಮಾಡಿದ್ರು. ನೆಕ್ಸ್ಟ್ ಇನ್ನೊಂದು ಸಮನ್ಸ್ ಕೊಟ್ರು. ಅದೇ ಸಮನ್ಸನ್ನ 11/3 ಅವರೇ ರೌಂಡ್ ಹೊಡ್ಬಿಟ್ಟು ಆಫೀಸ್ನವ್ರು ಸಮನ್ಸೇ ರೆಡಿ ಮಾಡ್ಲಿಲ್ಲ.
ಅದೇ ಮೂರ್ ಮೂರ್ ರೌಂಡ್ ಕಾಣಿಸ್ತಾ ಇದೆ.
ಪೊಲೀಸ್ ಅವರೇ ಇಂಟ್ರೆಸ್ಟ್ ಆಗಿ ತಗೊಂಬಂದ್ಬಿಟ್ಟಿದ್ದಾರೆ. ಸೊ ತಮ್ಮದೇ ಇದಿದೆ, without taking permission of the court detail order ಕೊಡಬೇಕು ಅಂತ ತಾವ ಜಡ್ಜ್ಮೆಂಟ್ ಇದೆ, ಮಾಡಿದ್ದಾರೆ. ಅದರಿಂದ I am a practice senior citizen ಅಲ್ಲಿ ಹೋಗಿ
ಅದ ಫಸ್ಟೇ ಹೇಳ್ಬಿಟ್ರಲ್ಲ, ಮತ್ತೆ ಇದು ಎಂಡಿಂಗ್.
ಅಲ್ಲ, ಹೇಳಿದೆ. ಅದಕ್ಕೋಸ್ಕರ kindly stall all further proceeding.
ಈಗ ಫಸ್ಟ್ ಟೈಮ್ ಬರ್ತಾ ಇರೋದಾ?
ನಾನು
3 ವರ್ಷ ನೀವು ಬರ್ತಾ ಇರೋದಲ್ಲ, ಕೇಸ್ ಬರ್ತಾ ಇರೋದು ಫಸ್ಟ್ ಟೈಮ್.
ಕೇಸ್ ಅಲ್ಲ, ಮೂರ್ ಟೈಮ್ ಬಂತದು, ರೀಚ್ ಆಗ್ಲಿಲ್ಲ.
ಆಫೀಸ್ ಅಬ್ಜೆಕ್ಷನ್ಸ್ ಅಲ್ಲಿ ಇದೆ.
ಎಲ್ಲ ಮಾಡಿದೀನಿ ನಾನು.
ಮಾಡಿದೀರಾ?
ಎಲ್ಲ ಮಾಡಿದೆ.
ಅಲ್ಲಿ ಈಗೇನಿಲ್ಲ ಬಿಡಿ, ಮುಂಚೆ.
ಅಲ್ಲ, ಅದೆಲ್ಲ ಮಾಡಾದ್ಮೇಲೆ 1/12 ಬಂತು, 9/12 ಬಂತು, ಇವತ್ತು ತಮ್ಮಂದೆ ಬಂತು.
Yes sir.
ದಯವಿಟ್ಟು ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಮಾಡಿದ್ದಕ್ಕೆ ನನ್ನ ಪನಿಷ್ಮೆಂಟ್ ಇದು.
ಆಯ್ತು, ನಿಮ್ಗೆ ಗೊತ್ತಾಯ್ತು. ಆಯ್ತು, ನೀವು ಜನಪ್ರಿಯ ಅಪಾರ್ಟ್ಮೆಂಟ್ಸ್ ಇದ್ರಲ್ಲ ಅದಕ್ಕೆ.
After obtaining from permission of magistrate, My lords, in the FIR, my lords, page
Where is the permission? FIR ಇರೋದೇ ಹಂಗೆ. ಎಲ್ಲಿದೆ ಪರ್ಮಿಷನ್?
ಇಲ್ಲಿ they are noted, ಮಾನ್ಯ ನ್ಯಾಯಾಲಯದ ಅನುಮತಿಯನ್ನು ಪಡೆದು ಪ್ರಕರಣ ದಾಖಲಿಸಿರುತ್ತಾರೆ.
ಎಲ್ಲಿದೆ ಅನುಮತಿ ಪಡೆದು?
Page 16. FIR ಅಲ್ಲಿ ಕಾಲಮ್ ನಂಬರ್ 3 ಅಲ್ಲಿ ಲಾಸ್ಟ್ ಅಲ್ಲಿ.
ಆ ಮಾನ್ಯ ನ್ಯಾಯಾಲಯದ ಅನುಮತಿಯನ್ನು ಪಡೆದು ಪ್ರಕರಣ ದಾಖಲಿಸಲಾಗುತ್ತದೆ. ಎನಿವೆ, ಅನುಮತಿ ಪ್ರೊಡ್ಯೂಸ್ ಮಾಡಿ. Will not go on that, on the merit, yes.
ಏ, ತಮ್ದು ಒಂದು ಆರ್ಡರ್ ಏನಪ್ಪಾ ಅಂದ್ರೆ ಪರ್ಮಿಷನ್ ಕೇಳಿ ಪರ್ಮಿಷನ್ ಅಂದ್ರೆ ಆಗಲ್ಲ.
ಏನಂದ್ರೆ?
You have to
ಇದ್ರಲ್ಲಿ ಪರ್ಮಿಟೆಡ್ ಅಂತ ಕೊಟ್ಟಿದಾರಾ?
ಅಲ್ಲ, ಅದು ಕೊಟ್ಟಿಲ್ಲ.
ಅದು ಕೊಟ್ಟಿಲ್ವಾ?
ಅದು ಕೊಟ್ಟಿಲ್ಲ. ತಾವೇ ಹೇಳಿದ್ರಿ ಡೀಟೇಲ್ ಆರ್ಡರ್ ಬರ್ ಸ್ಪೀಕಿಂಗ್ ಆರ್ಡರ್ ಬರೀಬೇಕು ಅಂತ. ಇವ್ರು ಏನು ಮಾಡಿಲ್ಲ. ಸುಮ್ನೆ ಅವರು ಪ್ರೆಷರ್ ತಂದ್ರು, ಏನೋ ಮಾಡಿದ್ರು. ಆಮೇಲೆ ಲಾಯರ್ ಅವ್ರಿಗೆ ಆಟ ಆಡ್ಸೋಣ ಒಂದು ಕಂಪ್ಲೇಂಟ್ ಕೊಟ್ರು. ಇನ್ನು ಇನ್ನು ಸಿವಿಲ್ ಕೇಸ್ ಮೂರ್ ನಾಲ್ಕಿದೆ, ಕ್ರಿಮಿನಲ್ ಕೇಸ್ ಇದೆ, ಅದರಲ್ಲೆಲ್ಲ ನಾವು ಅಪೇರ್ ಆಗ್ತಾ ಇದ್ವಿ.
ಲಾಯರು ಅಂತ ಆಟ ಆಡ್ಸೋಣ ಅಂತ. ಹೆಂಗ್
ಅವರು ಇದು ನಮ್ಗೆ ಹರಾಸ್ ಮಾಡ್ತಾ ಇದ್ದಾರೆ.
ಲಾಯರು ಅಂತ ಆಟ ಆಡ್ಸಕ್ಕಾಗತ್ತಾ ಯಾರು?
ಎಲ್ಲ ಮಾಡ್ತಾ ಇದ್ದೀನಿ ನೋಡಿ ಸ್ವಾಮಿ.
ಹೌದಾ?
ನೋಡಿ.
ಎಸ್.
ನಾನು ಲೀಗಲ್ ನೋಟಿಸ್ ಕೊಟ್ಟು ನಾನು ಕೆಲಸ ಮಾಡಿದ್ದಕ್ಕೆ ನಾನು ಇವಾಗ ಕೋರ್ಟ್ ಮುಂದೆ ಬಂದು ನಿಂತು.
Heard the petitioner in person. The petitioner is a practicing advocate.
The backdrop to the registration of the crime is narrated by the petitioner. The petitioner is said to be a resident of one Janapriya Apartments. There is a dispute with regard to the collection of maintenance in the apartment. The petitioner is said to have caused a legal notice on certain persons who were claiming that they are entitled to the ಒಂದ್ ನಿಮಿಷ, legal notice to the bank to stop, to not to account open ಮಾಡಬೇಡಿ ಅಂತನಾ?
bank ಕೊಟ್ಟಿರೋದು ನಾನು. Indian Overseas ಅಲ್ಲಲ್ಲ, permit my client ಯಾರೋ ವಿನ್ನಿಂಗ್ ಆಗಿರೋ candidate second respondent ಕೊಡಬಾರ್ದು ಅಂತ.
To cause the notice on the bank to permit operation of the account by certain persons
Not to release the money in favour of second respondent.
and not to release the amount. As a counterblast to the said legal notice, the legal notice ends up in the bank not permitting those persons to operate the account. This results in
Second respondent. Second respondent ಗೆ.
ಆಯ್ತು, second respondent, operate the account by the second respondent. The second respondent then, the second respondent and others are said to have indulged in assault of the petitioner. The petitioner then registers a crime against them in crime number,
CC number 8926 of 21.
Crime number ಹೇಳಿ sir.
Crime 105 of 20.
Crime number.
In registers a crime which become, the police after investigation file a charge sheet in the said case and this case is pending as CC 8926 of 2021.
Yes.
As a counterblast to the registration of the crime by the petitioner against the complainant, the subject complaint is preferred, alleging that the petitioner has assaulted the complainant and has resulted in injuries. The counsel for the petitioner submits that he is 70 years old and the complainant is 40 years old. There can be no question of assault. ನೋಡಿದ್ರು ಹಂಗಿಲ್ಲ ಬಿಡಿ. No question of assault. In that light, in the light of the complaint being registered as a counterblast to what the petitioner has registered against the complainant, permitting further proceedings would result in miscarriage of justice, albeit prima facie. Therefore, there shall be an interim order of stay of further proceedings.
CJM Bengaluru Rural District.
ಆಯ್ತು, ಒಂದ್ ನಿಮಿಷ. Further proceedings in PC 8822 of 2021 until further orders admit post for hearing in usual course.
88 22.
Emergent notice to the second respondent.
76.